ನಮಸ್ಕಾರ. ಇಲ್ಲಿ ಜೋರ್ಬಾಗಳನ್ನು ಬೌದ್ಧರು ದ್ವೇಷಿಸ್ತಾರೆ. ಬೌದ್ಧರು ಜೋರ್ಬಾಗಳನ್ನು ದ್ವೇಷಿಸ್ತಾರೆ. ಇದಕ್ಕೆ ಕಾರಣ ಏನು ಅಂತ ನೋಡೋಕ್ಕೆ ನಾವು ಹೊರಟಾಗ ಮೊದಲು ಜ್ಹೋರ್ಬಾ ಯಾರು ಅಂತ ತಿಳ್ಕೋಬೇಕು. ಇಲ್ಲಿ ಜರ್ಮನ್ನಲ್ಲಿ ಅರ್ಮನ್ ಇಸೆ ಅಂತಕ್ಕಂಥವ್ರು ಜರ್ಮನ್ ಭಾಷೆಯಲ್ಲಿ ಬುದ್ಧನ ಕಥೆಯನ್ನು ಸಿದ್ಧಾರ್ಥ ಅಂತಕ್ಕಂಥ ಹೆಸರಿನಿಂದ ಬರೆದರು. ಜರ್ಮನ್ ಭಾಷೆಯಲ್ಲಿ ಬುದ್ಧನ ಕಥೆಯನ್ನು ಸಿದ್ಧಾರ್ಥ ಅಂತಕ್ಕಂಥ ಹೆಸರಿನಲ್ಲಿ ಹರ್ಮನ್ ಎಸ್ಸೆ ಅಂತಕ್ಕಂಥವರು ಜರ್ಮನ್ ಭಾಷೆಯಲ್ಲಿ ಬರೆದರು. ಅದೇ ಗ್ರೀಕ್ ಭಾಷೆಯಲ್ಲಿ ನಿಕೋಸ್ ಕಜ್ಜಟ್ ಕಿಮನ್ ಅಂತಕ್ಕಂಥವ್ರು, ನಿಕೋಸ್ ಕಂಜಟ್ ಕಿಮನ್ ಅಂತಕ್ಕಂಥವ್ರು ಗ್ರೀಸ್ ಭಾಷೆಯಲ್ಲಿ ಬುದ್ಧನ ಒಂದು ಕಥೆಯನ್ನು ಬರೆದರು. ಬುದ್ಧನ ಕಥೆಯನ್ನು ಬರೆಯೋದಕ್ಕಿಂತ ಜೊತೆಯಲ್ಲಿ ಜ್ಹೋರ್ಬಾ ಅಂತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಸಹ ಇಲ್ಲಿ ನಾವು ನಿಕೋಸ್ ಕಜಂಟ್ ಕಿಮ್ನವರು ತರ್ತಾರೆ. ಈ ಜ್ಹೋರ್ಬಾ ಅಂತಕ್ಕಂಥ ವ್ಯಕ್ತಿ ಜೀವನದಲ್ಲಿ ಪರಿಪೂರ್ಣತೆಯನ್ನು ಅನುಭವಿಸಿದಂಥ ವ್ಯಕ್ತಿ. ಇಲ್ಲಿ ಪೌರ್ ಪರಿಪೂರ್ಣತೆ ಅಂತಕ್ಕಂಥ ಅಂದರೆ ಏನು ಅಂದರೆ, ಅವರು ಜ್ಹೋರ್ಬಾ ಲೈಂಗಿಕ ಜ್ಞಾನದ ಜೊತೆಗೆ ಜೀವನದ ಇತರೆ ಎಲ್ಲ ಥರದ ಅನುಭವಗಳನ್ನ ಪಡ್ಕೊಂಡಿರ್ತಕ್ಕಂಥ ಒಬ್ಬ ಮಾಗಿರ್ತಕ್ಕಂಥ ವ್ಯಕ್ತಿ. ಜ್ಹೋರ್ಬಾ ಅಂತಕ್ಕಂಥ ವ್ಯಕ್ತಿನಲ್ಲಿ ಪ್ರೇಮದ ಆವಿಷ್ಕಾರ ಇದೆ. ಪ್ರೇಮ ಅಂದರೆ ಏನು ಅಂತಕ್ಕಂಥದ್ದನ್ನು ಜ್ಹೋರ್ಬಾ ತುಂಬ ಚೆನ್ನಾಗಿ ಚೆನ್ನಾಗಿ ಹೇಳ್ಕೊಂಡಾನೆ ನಿಕೋಲಸ್ ಕಮಂಚ್ಕಿನವರ ಪುಸ್ತಕದಲ್ಲಿ. ಆದರೆ ಜ್ಹೋರ್ಬಾ ಬುದ್ಧನ ರೀತಿ ಅಲ್ಲ. ಬುದ್ಧ ಅರಿವಿನ ಪ್ರತಿರೂಪ, ಬುದ್ಧ ಅರಿವಿನ ಪ್ರತಿರೂಪ, ಆದರೆ ಜ್ಹೋರ್ಬಾ ಪ್ರೇಮದ ಪ್ರತಿರೂಪ. ಆದರೆ ಬುದ್ಧ ಪ್ರೇಮದ ಪ್ರತಿರೂಪನೂ ಸಹ ಆಗಬಲ್ಲ, ಜ್ಹೋರ್ಬಾ ಅರಿವಿನ ಪ್ರತಿರೂಪನೂ ಆಗಬಲ್ಲ. ಯಾಕೆ ಅಂತಂದರೆ ಜ್ಹೋರ್ಬಾ ಪ್ರೇಮದ ಮುಖಾಂತರ ತನ್ನ ಜೀವನದ ಎಲ್ಲ ಅನುಭವಗಳ ಪರಿಪಕ್ವತೆಯ ಮುಖಾಂತರ ಅರಿವನ್ನು ಪಡೆಯಬಲ್ಲ. ಬುದ್ಧ ತನ್ನ ಅರಿವಿನ ಜ್ಞಾನದ ಮುಖಾಂತರ ಪ್ರೇಮದ ಹಂಬಲವನ್ನು ಬಯಸಬಲ್ಲ. ಅವನು ಜೀವನದ ಅನುಭವವನ್ನು ಹೊಂದಲಾರ. ಯಾಕೆಂದರೆ ಅವನು ಜೀವನಕ್ಕೆ ಬುದ್ಧ ಬೆನ್ನು ತೋರಿಸಿ ಹೋದಂಥವನು, ಜೀವನಕ್ಕೆ ಬೆನ್ನು ತೋರಿಸಿ ಹೋದಂಥವನು. ಆದರೆ ಜ್ಹೋರ್ಬಾ ಆಗಲ್ಲ. ಜ್ಹೋರ್ಬಾ ಬದುಕಿನಲ್ಲೇ ಇದ್ಕೊಂಡು, ಸಂಸಾರದಲ್ಲಿಯೇ ಇದ್ಕೊಂಡು, ಜೀವನದಲ್ಲಿಯೇ ಇದ್ಕೊಂಡು ತನ್ನ ಜೀವನದಲ್ಲಿ ಆಗ್ತಕ್ಕಂಥ ಎಲ್ಲ ಥರದ ಅನುಭವ, ಲೈಂಗಿಕತೆಯ ಅನುಭವವನ್ನೂ ಸೇರಿಸಿದಾಗೆ ಎಲ್ಲ ರೀತಿಯ ಅನುಭವಗಳನ್ನ ಪಡ್ಕೋತಾ ಅವನು ತಾನು ಒಂದು ಪರಿಪಕ್ವತೆಯನ್ನು ಹೊಂದುತ್ತಾನೆ. ಪರಿಪಕ್ವತೆಯನ್ನು ಹೊಂದಿರತಕ್ಕಂಥ ಮಾಗಿದ ಮನುಷ್ಯನಾಗಿ ಜಗತ್ತಿಗೆ ಪ್ರೇಮದ ಒಂದು ವಿಚಾರವನ್ನು ಹೇಳ್ತಾನೆ. ಆದರೆ ಬುದ್ಧ ಈ ಜೀವನದಿಂದ ಜೀವನಕ್ಕೆ ಪಲಾಯನ ಮಾಡಿ ಹೊರಗಡೆ ಹೋಗಿ ತನ್ನದೇ ಆಗಿರ್ತಕ್ಕಂಥ ಸ್ವಂತ ಆಲೋಚನೆಗಳ ಮುಖಾಂತರ ಅವನು ಅರಿವನ್ನು ಪಡ್ಕೊಂಡು ಪ್ರೇಮಕ್ಕೋಸ್ಕರ ಹಂಬಲಿಸ್ತಾನೆ. ಪ್ರೇಮದ ಹಂಬಲಿಕೆಯನ್ನು ತೋರಿಸ್ತಾನೆ. ಪ್ರೇಮ ಅಂದರೆ ಏನು ಅಂತಕ್ಕಂಥದ್ದನ್ನು ಬೋಧಿಸ್ತಾನೆ. ಆದರೆ ಜ್ಹೋರ್ಬಾ ಅಂತಕ್ಕಂಥ ಪಂಗಡನೇ ಒಂದು ಕಡೆ ಇದೆ, ಬುದ್ಧ ಬುದ್ಧನ ಪಂಗಡ ಒಂದು ಕಡೆ. ಆದರೆ ಜ್ಹೋರ್ಬಾ ಬುದ್ಧ ಇಬ್ಬರೂ ಒಂದೇ ಆಗಿದ್ರು, ಒಂದೇ ಅಂದರೆ ಇಬ್ಬರು ತೋರಿಸಿದಂಥ ದಾರಿ ಒಂದೇ ಆಗಿದ್ರು, ಜೋರ್ಬಾನ ಅನುಯಾಯಿಗಳು ಬುದ್ಧನ ಅನುಯಾಯಿಗಳನ್ನ ದ್ವೇಷಿಸ್ತಾರೆ ಅಥವಾ ಬುದ್ಧನನ್ನು ದ್ವೇಷಿಸ್ತಾರೆ. ಆದರೆ ಜೋರ್ಬಾನ ಅನುಯಾಯಿಗಳು ಪ್ರೇಮವನ್ನು ಹೊಂದಬಹುದು, ಜೀವನದ ಅನುಭವಗಳನ್ನ ಹೊಂದಬಹುದು. ಆದರೆ ಬುದ್ಧನ ಬುದ್ಧನ ಅನುಯಾಯಿಗಳ ಥರ ಅಥವಾ ಬುದ್ಧನ ಥರ ಅರಿವನ್ನು ಪಡೆಯೋದಕ್ಕೆ ಅವ್ರ ಕೈಯಿಂದ ಸಾಧ್ಯ ಇಲ್ಲ. ಅದೇ ಬುದ್ಧನ ಅನುಯಾಯಿಗಳು ಜೋರ್ಬಾನನ್ನು ವಿರೋಧಿಸ್ತಾರೆ. ಇದರಿಂದ ಬುದ್ಧನ ಅನುಯಾಯಿಗಳು ಅರಿವನ್ನು ಪಡೆಯಬಹುದು, ಜ್ಞಾನವನ್ನು ಪಡೆಯಬಹುದು, ಆದರೆ ಜೀವನದ ಅನುಭವಗಳನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಜೀವನದ ಪ್ರೇಮವನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಯಾವುದು ಜೋರ್ಬತ್ವ ಇರ್ತಕ್ಕಂಥದ್ದು ಅದು ಬುದ್ಧ ಆಗಬೇಕು, ಯಾವುದು ಬುದ್ಧ ಅಂತಕ್ಕಂಥದ್ದು ಜೋರ್ಬತ್ವ ಆಗಬೇಕು. ಜೋರ್ಬತ್ವ ಅಂತಕ್ಕಂಥದ್ದು ಬುದ್ಧ ಆಗಬೇಕು, ಬುದ್ಧತ್ವ ಅಂತಕ್ಕಂಥದ್ದು ಜೋರ್ಬತ್ವ ಆಗಬೇಕು. ಇಲ್ಲಿ ಅದರ ಅರ್ಥ ಏನು? ಜೀವನದ ಎಲ್ಲ ಅನುಭವಗಳನ್ನ ಹೊಂದುತ್ತಾ, ಜೀವನದ ಎಕ್ಸ್ಪೀರಿಯನ್ಸ್ ಏನು ಅನುಭವಗಳಿದೆ ಅದನ್ನೆಲ್ಲ ನಾವು ಪಡ್ಕೊಂಡು ಬುದ್ಧತ್ವವನ್ನು ಹೊಂದಬೇಕು ಅಂತ ಓಶೋರವರ ಅಭಿಪ್ರಾಯ ಆಗಿತ್ತು. ಅದಕ್ಕೋಸ್ಕರ ಅವರು ಜೋರ್ಬಾದ ಬುದ್ಧ ಅಂತಕ್ಕಂಥ ಪುಸ್ತಕವನ್ನು ಗ್ರೀಸ್ ಭಾಷೆಯಿಂದ ಕನ್ನಡಕ್ಕೆ ಅನುವಾದ ಮಾಡಿರ್ತಾರೆ, ಅಲ್ಲಿ ಇಂಗ್ಲೀಷ್ಗೆ ಅನುವಾದ ಮಾಡಿರ್ತಾರೆ, ಕೊನೆಗೆ ಅದು ಹಿಂದಿಗೆ ಕನ್ನಡಕ್ಕೆ ಎಲ್ಲ ಕಡೆ ಅನುವಾದ ಆಗಿದೆ. ಆದರೆ ಜೋರ್ಬಾದ ಜ್ಹೋರ್ಬಾ ಮತ್ತು ಬುದ್ಧನ ಬುದ್ಧ ಇಬ್ಬರೊಬ್ಬರು ಒಬ್ರಿಗೊಬ್ರು ವ್ಯತಿರಿಕ್ತರಾಗಿದ್ದರೂ ಸಹ ಜ್ಹೋರ್ಬಾ ಮತ್ತು ಬುದ್ಧ ಒಂದೇ ಅಂತಕ್ಕಂಥದ್ದು ಓಶೋರವರ ಅಭಿಪ್ರಾಯ ಆಗಿರ್ತದೆ. ಮುಂದಿನ ಸಂಚಿಕೆಯಲ್ಲಿ ಮುಂದೆ ಇತರ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಉಪನಿಷತ್ತುಗಳ ಬಗ್ಗೆ ಓಶೋರವರ ಅಭಿಪ್ರಾಯ ಏನಾಗಿತ್ತು ಅಂತ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಧನ್ಯವಾದಗಳು.